ಅಪ್ಪ ಹೆಂಗೋ ಆಯಿತು ಬ್ಲಡ್ ರಿಪೋರ್ಟು. ಡೆಂಗ್ಯೂ ಇದೆ ಅಂತ ಇರ್ಬೋದು ಅಂತ ಒಂದು ಇದನ್ನ ಹೇಳ್ಬಿಟ್ರು, ಭಯ ಆಗ್ಬಿಡ್ತು ಇನ್ನೂ. ಅದಕ್ಕೆ ಏನೋ ಆಗಲಿ ದೇವರೇ ನೀನೇ ನೋಡ್ಕೊಳಪ್ಪ ಅಂದ್ಬಿಟ್ಟು ಬ್ಲಡ್ ಚೆಕಪ್ ಕೊಟ್ಬಿಟ್ಟು ಅರ್ಧ ಗಂಟೆ ವೆಯ್ಟ್ ಮಾಡಿದೆ. ಸಪ್ತಗಿರಿ ಹಾಸ್ಪಿಟ್ಲಿಗೆ ಹೋಗಿದ್ದು. ಆ್ಯಕ್ಚುಲಿ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ಬೇಕು ನಾನು ಹೋದರೆ. ವೀಲ್ ಚೇರ್ ಆ್ಯಕ್ಸೆಸಿಬಿಲಿಟಿ ಎಲ್ಲ ಕಡೆ ಇರಲ್ಲ. ಕ್ಲಿನಿಕ್ಗಳಿಗೆ ಹೋದರೆ ಯಾರು ಹೊರಗಡೆ ಬಂದು ನೋಡಲ್ಲಪ್ಪ, ಬೀದಿಲಿ ನೋಡಬೇಕಾ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ಅಂತಾರೆ. ಹಂಗಾಗಿ ಸುಮ್ಮನೆ ಮೂರು ನಾಲ್ಕು ಕಿಲೋಮೀಟ್ರ್ ಆಯಿತು ಅಷ್ಟು ದೂರ ಹೋಗಿ. ಅಯ್ಯಪ್ಪ ಯಪ್ಪ, ನಿಜ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಸುಸ್ತಾಗ್ತಿದೆ, ಕಣ್ಣು ಬಿಡೋಕ್ಕಾಗ್ತಿಲ್ಲ. ಹೆಂಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದಪ್ಪ. ತುಂಬ ತುಂಬ ತಲೆನೋವು, ತಲೆಭಾರ, ಕೆಮ್ಮು, ನೆಗಡಿ, ಸಿಕ್ಕಾಪಟ್ಟೆ ಕೆಮ್ಮು, ಹೊಟ್ಟೆ ಎಲ್ಲ ನೋವಾಗ್ತಿದೆ ಕೆಮ್ಮಿದ್ರೆ. ಅಯ್ಯೋ ಮಳೆ ಬಂದ್ಬಿಡ್ತು ಏನೋ, ಪೂರ್ವಿ ಬೇರೆ ಸುಸ್ತಾಗ್ತಿದೆ. ಓ ಆರ್ ಎಸ್ ಜ್ಯೂಸ್ ತಗೊಂಡು ಬಾ ಅಂತ ಕಳಿಸ್ದೆ, ಏನೆಂದು ಹೋಗ್ಬಿಡುತ್ತೋ ಏನೋ ಪಾಪ. ಹ್ಞೂ ಯಪ್ಪ, ಅಲ್ಲಿ ಕಾಯ್ದು ಕಾಯ್ದು ಹೆಂಗೋ ಎಮರ್ಜೆನ್ಸಿ ಅಂದಿದ್ದಕ್ಕೆ ಬ್ಲಡ್ ರಿಪೋರ್ಟು ಬೇಗ ಕೊಟ್ಟರು. ಇಲ್ಲಾಂದರೆ ನಾಳೆ ಬನ್ನಿ ಅಂತ ಹೇಳೋರು, ನಾಳೆ ನನ್ನ ಕೈಲಿ ಹೋಗೋಕ್ಕಾಗ್ತಿರ್ಲಿಲ್ಲ. ಅಪ್ಪ ಹೆಂಗೋ ಆಯಿತು ಬ್ಲಡ್ ರಿಪೋರ್ಟು. ಡೆಂಗ್ಯೂ ಇದೆ ಅಂತ ಇರ್ಬೋದು ಅಂತ ಒಂದು ಇದನ್ನ ಹೇಳ್ಬಿಟ್ರು, ಭಯ ಆಗ್ಬಿಡ್ತು ಇನ್ನೂ. ಅದಕ್ಕೆ ಏನೋ ಆಗಲಿ ದೇವರೇ ನೀನೇ ನೋಡ್ಕೊಳಪ್ಪ ಅಂದ್ಬಿಟ್ಟು ಬ್ಲಡ್ ಚೆಕಪ್ ಕೊಟ್ಬಿಟ್ಟು ಅರ್ಧ ಗಂಟೆ ವೆಯ್ಟ್ ಮಾಡಿದೆ. ರಿಪೋರ್ಟ್ ಸಿಕ್ತು, ಸದ್ಯ ನಾರ್ಮಲ್ ಇದೆ ಅಂತ ಹೇಳಿದ್ರು. ಹೆಂಗೆ ಭಯ ಆಗಿತ್ತು ಅಂದರೆ ಸಿಕ್ಕಾಪಟ್ಟೆ ಭಯ ಆಗಿತ್ತು. ಬಾಯೆಲ್ಲ ಒಣಗ್ತಾ ಇದೆ, ನೀರು ಕುಡಿದ್ರೂ ಕಹಿ ಕಹಿ, ಊಟ ತಿನ್ನೋಕ್ಕಾಗಲ್ಲ. ಓ ಆರ್ ಎಸ್ ಜ್ಯೂಸಾರ ಕುಡಿಯೋಣ ಅಂದ್ಬಿಟ್ಟು ಎರಡು ಫ್ಲೇವರ್ ಫ್ಲೇವರಲ್ಲಿ ಏನಾದ್ರು ತಗೊಂಡು ಬಾ ಅಂತ ಹೇಳಿದೆ. ಆಗ್ತಾಯಿಲ್ಲ, ಮಾತಾಡೋಕ್ಕೂ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ, ತುಂಬ ಸುಸ್ತಾಗ್ತದೆ. ಹೆಂಗೆ ಓಡಿಸ್ಕೊಬಂದ ದೇವ್ರೆ. ಸದ್ಯ ಮಳೆ ಬರೋ ಅಷ್ಟರಲ್ಲಿ ಮನೆ ತಲುಪ್ಬಿಟ್ಟೆ, ನನ್ನ ಅದೃಷ್ಟ. ಬೆಳಗ್ಗೆಯಿಂದ ಏನೂ ತಿನ್ನೋಕ್ಕಾಗ್ತಿಲ್ಲ, ಕುಡಿಯೋಕ್ಕಾಗ್ತಿಲ್ಲ, ಒಂಥರ ಆಗ್ತೈತೆ. ಓ ಆರ್ ಎಸ್ ಜ್ಯೂಸನ್ನ ಎರಡು ಮೂರು ತರಿಸ್ಕೊಬಿಟ್ಟಿದ್ದೀನಿ, ಎರಡು ಕುಡಿದ್ಬಿಟ್ಟೆ, ಸುಮ್ಮನೆ ಸುಸ್ತಾಗ್ತಾಯಿತ್ತು. ಅದಕ್ಕೆ ರವೆ ಅಲ್ಲ ಅದು ರಾಗಿ ಗಂಜಿ ಮಾಡಿಸ್ಕೊಳ್ಳೋಣ ಅಂದರೆ ಮಾಡ್ಕೊಳಕ್ಕೆ ನನ್ನ ಕೈಲಿ ಆಗಲ್ಲ. ಸದ್ಯ ನಮ್ಮ ಮನೆ ಕೆಲ್ಸಕ್ಕೆ ಬರ್ತಾರಲ್ಲ ಅವರು ಫೋನ್ ಮಾಡಿದರು, ಈ ಥರ ಆಮೇಲೆ ಗಂಜಿ ಏನಾದ್ರು ಮಾಡಿಕೊಡ್ಲ ಅಂದರು. ಅವ್ರ ಮಕ್ಳ ಕೈಲಿ ಕೊಟ್ಟು ಕಳಿಸಿದ್ರು. ಯಪ್ಪ ನನಗಂತೂ ನಿಜ ಸಖತ್ ಸುಸ್ತಾಗ್ತಿದೆ. ಈ ಜ್ವರ ಬಂದಾಗಂತೂ ಅದು ಹೆಂಗೆ ಸುಸ್ತಾಗುತ್ತೋ ಹೇಳೋಕ್ಕೆ ಬರಲ್ಲ, ತಲೆನೇ ಸುತ್ತು ಬಂದ್ಬಿಡುತ್ತೆ. ಅದು ಹೆಂಗೆ ಹೋದ್ನೋ ನಾನು ಇದಕ್ಕೆ ಹಾಸ್ಪಿಟ್ಲಿಗೆ ನನಗೆ ಗೊತ್ತಿಲ್ಲ.
ಸಪ್ತಗಿರಿ ಹಾಸ್ಪಿಟ್ಲಿಗೆ ಹೋಗಿದ್ದು. ಆ್ಯಕ್ಚುಲಿ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ಬೇಕು ನಾನು ಹೋದರೆ. ವೀಲ್ ಚೇರ್ ಆಕ್ಸೆಸಿಬಿಲಿಟಿ ಎಲ್ಲ ಕಡೆ ಇರಲ್ಲ. ಕ್ಲಿನಿಕ್ಗಳಿಗೆ ಹೋದರೆ ಯಾರು ಹೊರಗಡೆ ಬಂದು ನೋಡಲ್ಲಪ್ಪ, ಬೀದಿಲಿ ನೋಡಬೇಕಾ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ಅಂತಾರೆ. ಹಂಗಾಗಿ ಸುಮ್ಮನೆ ಮೂರು ನಾಲ್ಕು ಕಿಲೋಮೀಟ್ರ್ ಆಯಿತು, ಅಷ್ಟು ದೂರ ಹೋಗಿ ಹೆಂಗೋ ತೋರಿಸ್ಕೊಂಡು ಬಂದನಪ್ಪ. ಮಾತ್ರೆ ತಗೊಬಿಟ್ಟಿದ್ದೀನಿ, ಸಖತ್ತು ಬೆವರು ಬರ್ತಾಯಿದೆ, ಸೆಕೆ ಆಯ್ತೈತೆ, ಫ್ಯಾನ್ ಹಾಕೊಬಿಟ್ಟಿದ್ದೀನಿ. ನೆಗಡಿ ಹೋಗ್ಬಿಟ್ರೆ ಸಾಕು, ಕೆಮ್ಮು ಹೋಗ್ಬಿಟ್ರೆ ಸಾಕು. ಕೆಮ್ಮಿ ಕೆಮ್ಮಿ ಹೊಟ್ಟೆಲ್ಲ ನೋವಾಗ್ತಿದೆ, ತಲೆಯೆಲ್ಲ ನೋವಾಗ್ತಿದೆ. ಪೂರ್ವಿ ಟ್ಯೂಷನ್ಗೆ ಹೋಗಿದ್ದಾನೆ, ಬಟ್ ಎಕ್ಸಾಮ್ ಇನ್ನು ನಾಳೆ ಒಂದೇ ಅನಿಸುತ್ತೆ. ಅವನ ಎಕ್ಸಾಮ್ ಟೈಮಲ್ಲಿ ಹೆಂಗಾಗೈತೆ, ಹೆಂಗೆ ಸುಸ್ತಾಗ್ತಿದೆ ಅಂದರೆ ಮಾತೇ ಬರ್ತಾಯಿಲ್ಲ, ಹಂಗೆ ಸುಸ್ತಾಗಿದ್ದೀನಿ. ಬಟ್ ರೆಸ್ಟ್ ಮಾಡ್ಕೊಂಡು ಬೇಗ ಕ್ಯೂರ್ ಮಾಡ್ಕೋಬೇಕು. ಅವರು ಡೆಂಗ್ಯೂ ಜ್ವರ ಇರ್ಬೋದು ಒಂದೆರಡಿಗೆ ಭಯ ಆಗ್ಬಿಡ್ತು. ಅಯ್ಯಪ್ಪ ಏನಪ್ಪ ಮಾಡೋದು, ಡೆಂಗ್ಯೂ ಜ್ವರ ಗಿರ ಬಂದುಬಿಟ್ರೆ ಅಯ್ಯೋ ನಮ್ಮ ಪಾಪು ಬೇರೆ ಐತೆ, ಏನಪ್ಪ ಮಾಡೋದು ಅಂತ ಸಿಕ್ಕಾಪಟ್ಟೆ ಹೆದ್ರ್ಕೊಂಡೆ. ರಾಯರ್ ನೆನೆಸ್ಕೊಂಡೆ, ದೇವರೇ ಆ ಥರದ್ದೆಲ್ಲ ಕೊಡಬೇಡ ನನಗೆ, ನಂಗೆ ತಡ್ಕೊಳಕ್ಕಾಗಲ್ಲ ಅಂತ. ಸದ್ಯ ಬ್ಲಡ್ ರಿಪೋರ್ಟ್ ಬಂದಾದ್ಮೇಲೆ ಒಂಥರ ಸಮಾಧಾನ ಆಯಿತು. ಇಲ್ಲಿ ಸೊಳ್ಳೆಗಳ ಕಾಟ ಬೇರೆ, ಮಳೆ ಬಂದರೆ ನೀರೆಲ್ಲ ಒಂದು ಸ್ವಲ್ಪ ತೇವ ತೇವ ಇಲ್ಲಿ ಅಕ್ಕಪಕ್ಕ, ಹಂಗಾಗಿ ಸೊಳ್ಳೆಗಳ ಕಾಟ. ಬ್ಯಾಟ್ ಇಟ್ಕೊಂಡಿದ್ದೀನಿ, ಬ್ಯಾಟ್ ಎಷ್ಟು ಹೊಡೆದ್ರೂ ಹೋಗಲ್ಲ. ಅದಕ್ಕೆ ಡೆಂಗು ಒಂದೆರಡಿಗೆ ನಂಗೆ ಫಸ್ಟ್ ನೆನಪಾಗಿದ್ದೆ ಅದು. ಅಯ್ಯೋ ಈ ಸೊಳ್ಳೆಗಳು ಕಾಲಕ್ಕೆ ಗೊತ್ತಾಗಲ್ಲ ಎಲ್ಲೆಲ್ಲಿ ಯಾವ್ಯಾವ ಕಚ್ಬಿಟ್ಟವ ಏನೋ, ಏನಪ್ಪ ಮಾಡೋದು ಇವಾಗ ಅಂತ. ಸದ್ಯ ರಾಯರು ಕಾಪಾಡಿದ್ರು.